ಸರೋಜಾದೇವಿಯವರನ್ನ ಹೇಗೆ ನೆನಪಿಸ್ಕೋತೀರಿ ಸರ್ ಈ ಸಂದರ್ಭದಲ್ಲಿ?
ಸರ್, ನಾನು ಅವ್ರ ಜೊತೆ ಸುಮಾರು ಸಿನಿಮಾ ಮಾಡಿದ್ದೀನಿ. ಅವರು ಪಂಚಭಾಷೆ ತಾರೆ, ನಾನು ಪಂಚಭಾಷೆ ತಾರೆ ಅಂತ ಅನ್ಕಂಡೇ ಇಲ್ಲ ಅವರು. ಅಷ್ಟು ಎಲ್ಲಾರು ಒಂದಿಗೂ ಒಟ್ಟಿಗಿರೋರು, ಒಟ್ಟಿಗೆ ತಿಂಡಿ ತಿನ್ನೋರು, ಒಟ್ಟಿಗೆ ಇದು ಮಾಡೋರು ಎಲ್ಲ. ಒಮ್ಮೆ ಅಣ್ಣವ್ರಿಗೂ ಅವ್ರಿಗೂ ಷರತ್ತು, ನಾಳೆ ಯಾರು ಬೇಗ ಬರ್ತಾರೆ ಅಂತ. ಸರಿ, ಇವ್ರದ್ದು ಅಣ್ಣವ್ರದ್ದು ಕಾರ್ ಬಂದು ಕಾರ್ ಹೊರ್ಟೋಯ್ತು. ಹೋಗಕ್ ಕೇಳಿ ಆಮೇಲೆ ಬನ್ನಿ 1 ಅವರ್ 1-2 ಅವರ್ಸ್ ಬಿಟ್ಕೊಂಡು ಅಂತ. ಆಮೇಲೆ ಅಷ್ಟೇ ಇವ್ರು ಬಂದ್ರು, ಸರೋಜಾದೇವಿಯವರು. ಅಬ್ಬಾ, ರಾಜ್ಕುಮಾರ್ ಅವ್ರು ಇನ್ನೂ ಬಂದಿಲ್ಲ, ನಾನೇ ಇವತ್ತು ಫಸ್ಟು ಅಂತ ಹೇಳ್ದಾಗೆ, ಅಣ್ಣವ್ರು ಹೇಳ್ದಾಗೆ. ಏನು ಇಲ್ಲಿ ನೋಡಿದ್ರೆ, ಇಲ್ಲ ಸರೋಜಾದೇವಿ ಹೇಳ್ದ ಹಾಗೆ ಇಲ್ಲಿ ನೋಡಿದ್ರೆ ಇವರು ಮುಂಚೆ ಬಂದ್ಬಿಟ್ಟಿದ್ದಾರೆ. ನೋಡಿದ್ರಾ, ನೀವ್ ಹೇಳಿದ್ರಿ ನೀವು ಹೀಗೆ ಅಂತ ಅಂದ್ಬಿಟ್ಟು ಇವತ್ತು ನಾನೇ ಬೇಗ ಬಂದಿದ್ದು. ಆ ತರ ಒಂದು ಇತ್ತು ಅವರಲ್ಲೂ ಅಭಿನಯನ. ಈಗ ಸರೋಜಾದೇವಿ ಅಭಿನಯಿಸ್ತಾ ಇದ್ರೆ ಅಣ್ಣವ್ರು ನೋಡೋರು, ಅಣ್ಣವ್ರು ಅಭಿನಯಿಸ್ತಾ ಇದ್ರೆ ಇವ್ರ ಗ್ಯಾಪ್ ಇವ್ರು ಬಂದು ನೋಡೋರು. ಒಂದ್ ಕಡೆ ಮನೆಯಲ್ಲಿ ಒಂದು ಸ್ಕ್ರೀನ್ ಹಿಂದೆ. ನಿಜಕ್ಕೂ ಇದು ನಾವು ನೋಡಿರ್ತಕ್ಕಂಥ ಇದು, ಅದು ಒಟ್ಟಾಗಿ ಒಗ್ಗಟ್ಟಾಗಿ ಎಲ್ಲ ಆ ರೀತಿ ಇತ್ತು. ಹಾಗೆ ಬೆಳೆಯಕ್ ಸಾಧ್ಯತೆ ಆಯ್ತು. ನಿಜಕ್ಕೂ ಭಗವಂತ ಈ ಪಂಚಭಾಷೆ ತಾರೆ ಅಂತ ಅನ್ನೋದು ಅವ್ರಿಗೆ ಇರ್ಲಿಲ್ಲ. ನಾನ್ ಮಾಮೂಲಿ ಒಬ್ರು ಕಲಾವಿದೆ ಅಂತ ಅಂತ ಅನ್ಕಂಡೇ ಇದ್ದಿದ್ದು. ಆದ್ರೂ ಕೂಡ ಅವರು ಇಷ್ಟು ಮಟ್ಟಿಗೆ ಬೆಳ್ಕೊಂಡ್ ಬಂದ್ರಲ್ಲ, ಗ್ರೇಟ್ ಗ್ರೇಟ್ ಗ್ರೇಟ್.
ಆಮೇಲೆ ಹೊನ್ನವಳ್ಳಿ ಕೃಷ್ಣ ಅವರು, ಇನ್ನೊಂದು ವಿಚಾರ ನಿಮ್ಮಿಂದ ಕೇಳಬೇಕು.
ದೇವ್ರು ಒಳ್ಳೇದ್.
ಈಗ ಕನ್ನಡದ ಮೂರು ಕುಮಾರರ ಜೊತೆಗೆ ಮನೋಜ್ಞ ಅಭಿನಯ ಸರೋಜಾದೇವಿ ಅವರದು. ಕಲ್ಯಾಣ್ ಕುಮಾರ್, ಉದಯ್ ಕುಮಾರ್, ರಾಜ್ಕುಮಾರ್, ಅಲ್ಲಿ ಹಿಂದಿಯಲ್ಲಿ ದಿಲೀಪ್ ಕುಮಾರ್, ರಾಜೇಂದ್ರ ಕುಮಾರ್, ಸುನೀಲ್ ದತ್, ಇಂಥ ಮೇರು ನಟರ ಜೊತೆಗೇನೆ ಇವರು ನಟಿಸಿದ್ದು, ಅದು ನಾಯಕ ನಟಿಯಾಗಿ 200ಕ್ಕೂ ಹೆಚ್ಚು ಸಿನಿಮಾ.
ಹೌದು.
ಸೊ ಹೇಗೆ ಸಾಧ್ಯ ಆಯ್ತು ಇದೆಲ್ಲ ಅಂತ?
ಸರ್, ಅವರು ಮಾಡ್ಕೊಂಡ್ ಬಂದ್ರು ಸರ್. ಅವರು ಈಗ ಡೇಟ್ನ ಇವ್ರಿಗೆ ಕೊಟ್ಬಿಟ್ಟು ಅವ್ರಿಗೆ ಕೊಡ್ತಿರ್ಲಿಲ್ಲ. ಇವತ್ತೇನೇ ಒಂದು ಸಿನಿಮಾ ಇದ್ರೂ ಕೂಡ ಅದಾದ ನಂತರ ಇದು ಒಪ್ಕೊಳ್ಳೋರು, ಇದಾದ ನಂತರ ಅದು ಒಪ್ಕೊಳ್ಳೋರು. ಹಾಗಾಗಿ ಸರೋಜಾದೇವಿಯವರು ಬೆಳೆಯಕ್ ಸಾಧ್ಯತೆ ಆಯ್ತು. ಪಂಚಭಾಷೆ ನಟಿಯಾದ್ರು. ನಿಜಕ್ಕೂ ದೇವ್ರು ಒಳ್ಳೇದ್ ಮಾಡ್ಲಿ. ಅವರು ನನಗೆ ವಯಸ್ಸಾಗಿದೆ ಅಂತಾನೆ ಅನ್ಕೊಳ್ಳಿಲ್ಲ, ನಾನು ಇನ್ನೂ ಹೆಂಗು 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 ಅನ್ನೋರು.
ಸೊ ಇದು ಕಾಪಾಡ್ಕ ಬಂದಂತ ಸರೋಜದೇವಿಯವರು. ಅವರು ಹೋಗ್ಬಾರ್ದಾಗಿತ್ತು, ಏನು ಅನಿರೀಕ್ಷಿತ ಆಕಸ್ಮಿಕ. ಒಂದಿನ ಹುಟ್ಟು ಅಂದ್ರೆ ಅಂದ್ಮೇಲೆ ಒಂದಿನ ಸಾವು ಅನ್ನೋದು ಇದ್ದೇ ಇರುತ್ತೆ. ಆದ್ರೂ ಕೂಡ ಆದ ಈಗ ಟಿವಿಲಿ ನೋಡ್ತಾ ಇದೀವಿ ಅಲ್ವಾ, ನೋಡ್ತಾ ಇದ್ರೆ ಇವರು ಮನೇಲೇ ಇದ್ದಾರೆ ಅಂತ. ನಾವು ಒಂದ್ಸಲ ಮನೆಗೆ ಹೋದ್ವಿ, ನಾನು ನನ್ನ ಶ್ರೀಮತಿಯವರು ಮಲ್ಲೇಶ್ವರಮಲ್ಲಿ ಇದ್ದಾಗ ಬಹಳ ಈಜಾಗಿ ಇದು, ಕಾಫಿ ಕುಡಿತೀರಾ, ಟೀ ಕುಡಿತೀರಾ ಕೃಷ್ಣವ್ರೆ? ಹಾಗೆ ಅಯ್ಯೋ ಅಮ್ಮ, ನಿಮ್ ಸಿಕ್ಕಿದ್ರಲ್ಲ ನೀವೇ ನಮ್ಗೆ ಕಾಫಿ ಟೀ ಹಾರ್ಲಿಕ್ಸ್ ಎಲ್ಲ. ದೇವರು ಒಳ್ಳೇದ್ ಮಾಡ್ಲಿ. ನೀವು ಮಾತಾಡಿದ್ರಲ್ಲ, ಅದು ನಮಗ್ ಬಹಳ ಖುಷಿ ಆಯ್ತು. ಏನು ಈ ಖುಷಿಗೆ ಇನ್ನೊಂದು ಸಲ ನಾನು ನಿಮ್ ಮನೆಗ್ ಬಂದು ಊಟನೇ ಮಾಡ್ತೀನಿ ಬಂದು ಅಂತ ಹೇಳಿದ್ದೆ. ಅಂತೂ ನಾನು ಮನೆಗೆ ಹೋಗಕ್ಕಾಗ್ಲಿಲ್ಲ. ಆಮೇಲೆ ಪಾಪ ಅವರು ಈಗ ಟಿವಿ ನೋಡಿದ್ರೆ ಅಯ್ಯೋ ಇಷ್ಟು ಮಟ್ಟಿಗಿದ್ದರು, ಇಷ್ಟು ಇದಾಗಿದ್ದವರು ಹಿಂಗಾಯ್ತಾ ಅಂತ. ನಿಜಕ್ಕೂ ಅವ್ರ ಕುಟುಂಬದವ್ರಿಗೆಲ್ಲ ಭಗವಂತ ಆರೋಗ್ಯ ಭಾಗ್ಯ ಕೊಡ್ಲಿ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ.
ಧನ್ಯವಾದ ಹೊನ್ನವಳ್ಳಿ ಕೃಷ್ಣ ಅವರೇ, Republic Kannada ಜೊತೆ ಮಾತಾಡಿದ್ದಕ್ಕೆ. ಸರೋಜಾದೇವಿಯವರನ್ನ ಹೇಗೆ ನೆನಪಿಸ್ಕೋತೀರಿ ಸರ್ ಈ ಸಂದರ್ಭದಲ್ಲಿ?
ಸರ್, ನಾನು ಅವ್ರ ಜೊತೆ ಸುಮಾರು ಸಿನಿಮಾ ಮಾಡಿದ್ದೀನಿ. ಅವರು ಪಂಚಭಾಷ ತಾರೆ, ನಾನ್ ಪಂಚಭಾಷ ತಾರೆ ಅಂತ ಅನ್ಕಂಡೇ ಇಲ್ಲ ಅವರು. ಅಷ್ಟು ಎಲ್ಲಾರು ಒಂದಿಗೂ ಒಟ್ಟಿಗಿರೋರು, ಒಟ್ಟಿಗೆ ತಿಂಡಿ ತಿನ್ನೋರು, ಒಟ್ಟಿಗೆ ಇದ್ ಮಾಡೋರು ಎಲ್ಲ. ಒಮ್ಮೆ ಅಣ್ಣವ್ರಿಗೂ ಅವ್ರಿಗೂ ಷರತ್ತು, ನಾಳೆ ಯಾರು ಬೇಗ ಬರ್ತಾರೆ ಅಂತ. ಸರಿ, ಇವ್ರದ್ದು ಅಣ್ಣವ್ರದ್ದು ಕಾರ್ ಬಂದು ಕಾರ್ ಹೊಟ್ಟೋಯ್ತು. ಹೋಗಕ್ ಕೇಳಿ ಆಮೇಲೆ ಬನ್ನಿ 1 ಅವರ್ 1-2 ಅವರ್ಸ್ ಬಿಟ್ಕೊಂಡು ಅಂತ. ಆಮೇಲೆ ಅಷ್ಟೇ ಇವ್ರು ಬಂದ್ರು, ಸರೋಜದೇವಿಯವರು. ಅಬ್ಬಾ, ರಾಜ್ಕುಮಾರ್ ಅವ್ರು ಇನ್ನೂ ಬಂದಿಲ್ಲ, ನಾನೇ ಇವತ್ತು ಫಸ್ಟು ಅಂತ ಹೇಳ್ದಾಗೆ, ಅಣ್ಣವ್ರು ಹೇಳ್ದಾಗೆ. ಏನು ಇಲ್ಲಿ ನೋಡಿದ್ರೆ, ಇಲ್ಲ ಸರೋಜದೇವಿ ಹೇಳ್ದ ಹಾಗೆ ಇಲ್ಲಿ ನೋಡಿದ್ರೆ ಇವರು ಮುಂಚೆ ಬಂದ್ಬಿಟ್ಟಿದ್ದಾರೆ. ನೋಡಿದ್ರಾ, ನೀವ್ ಹೇಳಿದ್ರಿ ನೀವು ಹೀಗೆ ಅಂತ ಅಂದ್ಬಿಟ್ಟು ಇವತ್ತು ನಾನೇ ಬೇಗ ಬಂದಿದ್ದು. ಆ ತರ ಒಂದು ಇತ್ತು ಅವರಲ್ಲೂ. ಅಭಿನಯನ ಈಗ ಸರೋಜದೇವಿ ಅಭಿನಯಿಸ್ತಾ ಇದ್ರೆ ಅಣ್ಣವ್ರು ನೋಡೋರು, ಅಣ್ಣವ್ರು ಅಭಿನಯಿಸ್ತಾ ಇದ್ರೆ ಇವ್ರ ಗ್ಯಾಪ್ ಇವು ಬಂದು ನೋಡೋರು. ಒಂದ್ ಕಡೆ ಮನೆಯಲ್ಲಿ ಒಂದು ಸ್ಕ್ರೀನ್ ಹಿಂದೆ. ನಿಜಕ್ಕೂ ಇದು ನಾವು ನೋಡಿರ್ತಕ್ಕಂಥ ಇದು, ಅದು ಒಟ್ಟಾಗಿ ಒಗ್ಗಟ್ಟಾಗಿ ಎಲ್ಲ ಆ ರೀತಿ ಇತ್ತು. ಹಾಗೆ ಬೆಳೆಯಕ್ ಸಾಧ್ಯತೆ ಆಯ್ತು. ನಿಜಕ್ಕೂ ಭಗವಂತ ಈ ಪಂಚಭಾಷೆ ತಾರೆ ಅಂತ ಅನ್ನೋದು ಅವ್ರಿಗೆ ಇರ್ಲಿಲ್ಲ. ನಾನ್ ಮಾಮೂಲಿ ಒಬ್ರು ಕಲಾವಿದೆ ಅಂತ ಅಂತ ಅನ್ಕಂಡೇ ಇದ್ದಿದ್ದು. ಆದ್ರೂ ಕೂಡ ಅವರು ಇಷ್ಟು ಮಟ್ಟಿಗೆ ಬೆಳ್ಕೊಂಡ್ ಬಂದ್ರಲ್ಲ, ಗ್ರೇಟ್ ಗ್ರೇಟ್ ಗ್ರೇಟ್.
ಆಮೇಲೆ ಹೊನ್ನವಳ್ಳಿ ಕೃಷ್ಣ ಅವರು, ಇನ್ನೊಂದು ವಿಚಾರ ನಿಮ್ಮಿಂದ ಕೇಳಬೇಕು.
ದೇವ್ರು ಒಳ್ಳೆ.
ಈಗ ಕನ್ನಡದ ಮೂರು ಕುಮಾರರ ಜೊತೆಗೆ ಮನೋಜ್ಞ ಅಭಿನಯ ಸರೋಜಾದೇವಿ ಅವರದು. ಕಲ್ಯಾಣ್ ಕುಮಾರ್, ಉದಯ್ ಕುಮಾರ್, ರಾಜ್ಕುಮಾರ್, ಅಲ್ಲಿ ಹಿಂದಿಯಲ್ಲಿ ದಿಲೀಪ್ ಕುಮಾರ್, ರಾಜೇಂದ್ರ ಕುಮಾರ್, ಸುನೀಲ್ ದತ್, ಇಂಥ ಮೇರು ನಟರ ಜೊತೆಗೇನೆ ಇವರು ನಟಿಸಿದ್ದು, ಅದು ನಾಯಕ ನಟಿಯಾಗಿ 200ಕ್ಕೂ ಹೆಚ್ಚು ಸಿನಿಮಾ.
ಹೌದು.
ಸೊ ಹೇಗೆ ಸಾಧ್ಯ ಆಯ್ತು ಇದೆಲ್ಲ ಅಂತ?
ಸರ್, ಅವರು ಮಾಡ್ಕೊಂಡ್ ಬಂದ್ರು ಸರ್. ಅವರು ಈಗ ಡೇಟನ್ನ ಇವ್ರಿಗೆ ಕೊಟ್ಬಿಟ್ಟು ಅವ್ರಿಗೆ ಕೊಡ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಇವತ್ತೇನೇ ಒಂದು ಸಿನಿಮಾ ಇದ್ರೂ ಕೂಡ ಅದಾದ ನಂತರ ಇದು ಒಪ್ಕೊಳ್ಳೋರು, ಇದಾದ ನಂತರ ಅದು ಒಪ್ಕೊಳ್ಳೋರು. ಹಾಗಾಗಿ ಸರೋಜಾದೇವಿಯವರು ಬೆಳೆಯಕ್ ಸಾಧ್ಯತೆ ಆಯ್ತು. ಪಂಚಭಾಷೆ ನಟಿಯಾದ್ರು. ನಿಜಕ್ಕೂ ದೇವ್ರು ಒಳ್ಳೇದ್ ಮಾಡ್ಲಿ. ಅವರು ನನಗೆ ವಯಸ್ಸಾಗಿದೆ ಅಂತಾನೆ ಅನ್ಕೊಳ್ಳಿಲ್ಲ. ನಾನು ಇನ್ನೂ ಹೆಂಗು ಹೆಂಗು ಹೆಂಗು.